Hi friends, ನಮಸ್ಕಾರ. Welcome back to my channel. ನಾನು Pavimahi. ಇವತ್ತಿನ ವಿಡಿಯೋದಲ್ಲಿ ನಾನು ತಾಯಿ ಎದೆ ಹಾಲಿನಷ್ಟೇ ಪವಿತ್ರವಾಗಿರುವಂತಹ ರಾಗಿ ಹಾಲನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ತೀನಿ. ಇದು ಬಂದು ಒಂದು ಅಮೃತಕ್ಕೆ ಸಮಾನವಾಗಿರುವಂತಹದ್ದು. ಧಾನ್ಯಗಳ ರಾಜ ಈ ರಾಗಿ. ಇದನ್ನು ಎಷ್ಟೇ ವರ್ಷಗಳು ನಾವು ಇಟ್ಟರೂ ಕೂಡ ಇದು ಕೆಡೋದಿಲ್ಲ ಅಂತ ಒಂದು ಮಹತ್ವ ಇದೆ ಇದಕ್ಕೆ. ಬನ್ನಿ, ಇನ್ಯಾಕೆ ತಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಮುಕ್ಕಾಲು ಲೋಟದಷ್ಟು ರಾಗಿ ತಗೊಂಡಿದ್ದೀನಿ, ಅಂದರೆ ಒಂದು ಕಾಲು ಕೆ ಜಿಯಷ್ಟು ಇದನ್ನು ಹಾಕೋತಿದ್ದೀನಿ. ಇದನ್ನು ಒಂದು ಮೂರು ಮೂರಿಂದ ನಾಲ್ಕು ಬಾರಿ ಚೆನ್ನಾಗಿ ಇದನ್ನು ವಾಶ್ ಮಾಡ್ಕೋಬೇಕು ನಾವು. ಯಾಕಂದರೆ ರಾಗಿಯಲ್ಲಿ ಧೂಳು, ಕಸ, ಕಡ್ಡಿ, ಒಟ್ಟು ಎಲ್ಲ ಇರುತ್ತೆ. ಸೊ ಹಾಗಾಗಿ ಇದನ್ನು ಒಂದು ನಾಲ್ಕು ಬಾರಿ ಕೂಡ ವಾಶ್ ಮಾಡಬೇಕು. ನೋಡಿ, ವಾಶ್ ಮಾಡಬೇಕಾದ್ರೆ ನಾನು ನೋಡಿ ಈ ರೀತಿ ಮಾಡ್ಕೋಬೇಕು. ಕೈಯಲ್ಲಿ ಚೆನ್ನಾಗಿ ಇದನ್ನು ತಿಕ್ಕಿ ತಿಕ್ಕಿ ವಾಶ್ ಮಾಡ್ಕೋಬೇಕು ಚೆನ್ನಾಗಿ ಇದನ್ನು. ಆ ಥರ ಮಾಡಿದಾಗ ನಾವು ನೀಟಾಗಿ ಅದು ಕ್ಲೀನ್ ಆಗುತ್ತೆ ರಾಗಿ ಎಲ್ಲ. ಈ ರೀತಿ ನೋಡಿ ಎಷ್ಟು ಅಲ್ಲಿ ಕಸ ಎಲ್ಲ ಬರ್ತಿದೆ. ಇದನ್ನು ಈ ಥರ ಚೆನ್ನಾಗಿ ಒಂದು ಮೂರಿಂದ ನಾಲ್ಕು ಬಾರಿ ನೀಟಾಗಿ ಇದನ್ನು ವಾಶ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ನೀಟಾಗಿ ಇದನ್ನು ನಾಲ್ಕು ಬಾರಿ ಇದನ್ನು ವಾಶ್ ಮಾಡ್ಕೊಂಡಿದ್ದಾಗಿದೆ. ನೋಡಿ, ಇವಾಗ ಕ್ಲೀನ್ ಆಗಿದೆ ನೀಟಾಗಿ ಚೆನ್ನಾಗಿ ಇದು. ಇವಾಗ ನಾನು ಇದಕ್ಕೆ ರಾಗಿ ಮುಳುಗುವಷ್ಟು ಅಥವಾ ಒಂದು ಅರ್ಧ ಮುಕ್ಕಾಲು ಲೀಟ್ರಷ್ಟು ನೀರನ್ನು ಹಾಕೊಂಡು ಇದನ್ನು ನೆನೆಸ್ತಾ ಇದ್ದೀನಿ. ನಾನು ಇದನ್ನು ನೈಟೇ ನೆನೆ ಹಾಕ್ತಾ ಇದ್ದೀನಿ. ಓವರ್ ನೈಟ್ ಇದನ್ನು ನೆನೆಸ್ಕೋಬೇಕು. ನೀವು ಬೇಕಿದ್ರೆ ಟೈಮ್ ಇಲ್ಲ ಅಂತಂದರೆ ಒಂದು ಎರಡರಿಂದ ಮೂರು ಗಂಟೆ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇದನ್ನು ನಾನು ನೈಟ್ ನೆನೆಸ್ಕೋತಿದ್ದೀನಿ. ಇವಾಗ ಇದಕ್ಕೆ ಒಂದು ತಟ್ಟೆ ಮುಚ್ಚಿ ಇಡಬೇಕು. ಹಾಗೆಯೇ ನಾನಿಲ್ಲಿ ಒಂದು ಹತ್ತರಿಂದ ಹನ್ನೆರಡು ಬಾದಾಮಿನ ಕೂಡ ನಾನು ನೆನೆಸ್ಕೋತಿದ್ದೀನಿ. ಬಾದಾಮಿ ಹಾಕೋದ್ರಿಂದ ಒಳ್ಳೆಯದು ಅನ್ನೋ ರೀಸನ್ಗೆ ಬಾದಾಮಿ ಹಾಕೋತಿದ್ದೀನಿ. ನೋಡಿ, ಇವಾಗ ಎರಡನ್ನೂ ಓವರ್ ನೈಟ್ ನೆನೆಸ್ಬೇಕು. ಇವಾಗ ನೋಡಿ ಚೆನ್ನಾಗಿದು ನೆಂದಿದೆ, ಓವರ್ ನೈಟು ಮಾರ್ನಿಂಗ್ ಆಗಿದೆ. ಇವಾಗ ನಾನು ನೀಟಾಗಿ ಮತ್ತೆ ಅದರಲ್ಲಿ ನೀರನ್ನ ಎಲ್ಲ ಫಿಲ್ಟ್ರ್ ಮಾಡಿ ಇದನ್ನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ನಾವು ರಾಗಿನ ಏನು ನೆನೆಸ್ಕೊಂಡಿದ್ವಿ ಅದನ್ನು ಇವಾಗ ರಾಗಿನ ಇಲ್ಲಿಗೆ ಹಾಕಿದ ನಂತರ ನಾವು ಬಾದಾಮಿನ ಏನು ತಗೊಂಡಿದ್ವಿ ಅದನ್ನು ನಾವು ಸಿಪ್ಪೆ ತಗೋಬೇಕಾಗುತ್ತೆ. ನೋಡಿ, ರಾಗಿ ಹಾಕೊಂಡಿದ್ದಾಗಿದೆ. ಇವಾಗ ನಾನು ಇವಾಗ ಬಾದಾಮಿನ ಸಿಪ್ಪೆ ತೆಗೆದು ಹಾಕೋಬೇಕು. ಮಕ್ಕಳು ಡೈರೆಕ್ಟಾಗಿ ಕೊಟ್ಟರೆ ತಿನ್ನೋದಿಲ್ಲ. ಸೊ ಹಾಗಾಗಿ ಈ ರೀತಿ ಮಾಡಿಕೊಟ್ಟಾಗ ಮಕ್ಕಳಿಗೆ ತಿಂತಾರೆ ಅನ್ನೋ ಕಾರಣಕ್ಕೆ ನಾವು ಬಾದಾಮಿನ ಎಷ್ಟು ಬೇಕಿದ್ರೂ ಹಾಕೋಬೋದು. ಸೊ ಹಾಗಾಗಿ ನೋಡಿ, ನಾನಿವಾಗ ಬಾದಾಮಿನೆಲ್ಲ ಸಿಪ್ಪೆ ತಗೊಂಡಿದ್ದೀನಿ. ಇದನ್ನು ಕೂಡ ನಾವು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಹಾಗೆಯೇ ಟೇಸ್ಟಿಗೋಸ್ಕರ ಚೆನ್ನಾಗಿರಲಿ ಅನ್ನೋ ಕಾರಣಕ್ಕೆ ಒಂದು ಎರಡು ಏಲಕ್ಕಿನ ಹಾಕೋತಿದ್ದೀನಿ. ಹಾಗೆ ಒಂದು ಅರ್ಧ ಬೌಲಷ್ಟು ತೆಂಗಿನಕಾಯಿ ತುರಿ, ಫ್ರೆಶ್ ತೆಂಗಿನಕಾಯಿ ತುರಿ. ಇದು ಕಂಪ್ಲೀಟ್ಲಿ ಆಪ್ಷನಲ್ಲು, ನೀವು ಬೇಕಿದ್ರೆ ಹಾಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು. ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಒಂದು ಲೋಟದಷ್ಟು ನಾನು ಇಲ್ಲಿ ನೀರು ಹಾಕೋತಿದ್ದೀನಿ. ನಿಮಗೆ ಎಷ್ಟು ಹಾಲು ಬೇಕು ಅಂತ ಅನಿಸುತ್ತೆ ಅಷ್ಟನ್ನು ನೀವು ಹಾಕೋಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಒಂದು ಲೋಟದಷ್ಟು ನೀರನ್ನು ಹಾಕಿ ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕು, ಅಂದರೆ ರುಬ್ಕೋಬೇಕು. ಇವಾಗ ಇದನ್ನು ನುಣ್ಣಗೆ ನೋಡಿ ಈ ರೀತಿ ರುಬ್ಕೊಂಡ್ರೆ ಸಾಕು. ಇವಾಗ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ.
ಇದು ನಾವು ಅಥವಾ ಕಾಟನ್ ಬಟ್ಟೆ ಇರುತ್ತೆ ಗೊತ್ತಾ, ಅದರಲ್ಲಿ ಕೂಡ ನೀವು ಇದನ್ನು ಫಿಲ್ಟ್ರ್ ಮಾಡ್ಬೋದು, ಅಥವಾ ಈ ಥರ ಜಾಲರಿಯಲ್ಲಿ ಕೂಡ ನಾವು ಇದನ್ನು ಫಿಲ್ಟ್ರ್ ಮಾಡ್ಕೋಬೋದು, ಅದು ನಿಮಗೆ ಬಿಟ್ಟಿದ್ದು. ನೋಡಿ, ಈ ರೀತಿ ಹಾಕೊಂಡು ನೀಟಾಗಿ ಒಂದು ಸ್ಪೂನ್ ಸಹಾಯದಿಂದ ಇದನ್ನು ನೀಟಾಗಿ ಶೋಧಿಸ್ಕೋಬೇಕು. ಈ ರೀತಿ ಕೈ ಆಡಿಸಿದ್ರೆ ಅದೆಲ್ಲ ಫಿಲ್ಟ್ರ್ ಆಗುತ್ತೆ ಚೆನ್ನಾಗಿ. ನೋಡಿ, ಇದೆಲ್ಲ ಸಿದ್ರೆ ಅಥವಾ ಗಸಿ ಅಂತೀವಿ ಇದನ್ನು ನಾವು. ಈ ರೀತಿ ಇದೆಲ್ಲ ಬರುತ್ತೆ. ಇದನ್ನು ನಾವು ಒಂದು ಸೈಡ್ಗೆ ಎತ್ತಿಟ್ಕೋಬೇಕು ಈ ರೀತಿ ಫಿಲ್ಟ್ರ್ ಮಾಡಿ ಮಾಡಿ, ಯಾಕಂದರೆ ನಾವು ಮತ್ತೊಮ್ಮೆ ಇದನ್ನು ನಾವು ರುಬ್ಕೋಬೇಕಾಗತ್ತೆ. ಈ ರಾಗಿ ಹಾಲನ್ನು ಒಂದು ಮೂರರಿಂದ ನಾಲ್ಕು ಬಾರಿ ಇದನ್ನು ರಾಗಿನ ರುಬ್ಕೋಬೇಕು ನಾವು, ಯಾಕಂದರೆ ನಾವು ಎಷ್ಟು ರುಬ್ತೀವಿ ಅಷ್ಟು ಚೆನ್ನಾಗಿ ಯಥೇಚ್ಛವಾಗಿ ಹಾಲು ಸಿಗುತ್ತೆ. ಸೊ ಹಾಗಾಗಿ ನೋಡಿ, ಈ ರೀತಿ ಫಿಲ್ಟ್ರ್ ಮಾಡಿ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನೀಟಾಗಿ ಒಂದು ಸ್ಪೂನ್ ಸಹಾಯದಿಂದ, ಅಥವಾ ನಮ್ಮ ಹಿಂದಿನ ಪೂರ್ವಜರೆಲ್ಲ ಕಾಟನ್ ಬಟ್ಟೆಲಿ ಕೂಡ ಇದನ್ನು ಫಿಲ್ಟ್ರ್ ಮಾಡ್ತಿದ್ರು. ಸೊ ನಮಗೆ ಯಾವುದು ಕಂಫರ್ಟಬಲ್ ಆಗಿರುತ್ತೆ ಅದರಲ್ಲಿ ನಾವು ಫಿಲ್ಟ್ರ್ ಮಾಡ್ಬೋದು. ನೋಡಿ, ಇವಾಗ ನಾನು ಇದನ್ನು ಒಂದು ಬೌಲ್ಗೆ ಹಾಕೋತಿದ್ದೀನಿ. ಈ ಥರ ಎಲ್ಲವನ್ನು ನಾವು ಏನು ಮಾಡಿದ್ವಿ ಅಷ್ಟನ್ನು ಕೂಡ ನಾವು ಈ ರೀತಿ ಫಿಲ್ಟ್ರ್ ಮಾಡ್ಕೋಬೇಕು. ಇದನ್ನು ಕುಡಿಯೋದ್ರಿಂದ ಕುಡಿಯೋದ್ರಿಂದ ತುಂಬ ಮೂಳೆಗಳು ಬಲಗೊಳ್ಳುತ್ತೆ. ಇದನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಇದನ್ನು ಕೊಡ್ಬೋದು. ತುಂಬಾ ಒಳ್ಳೆಯದು ಹೆಲ್ತಿಗಂತೂ. ಮುಂಚೆ ಎಲ್ಲ ತೋಟದಿಂದ ಬಂದವ್ರಿಗೆ ಒಂದೊಂದು ಲೋಟ ಇದನ್ನು ಕೊಟ್ಟರೆ ತುಂಬಾ ರಿಲ್ಯಾಕ್ಸ್ ಆಗೋದು. ನೋಡಿ, ಈ ರೀತಿ ಇವಾಗ ನಾನು ಒಂದು ಲೋಟದಷ್ಟು ರಾಗಿ ಹಾಲು ತಗೊಂಡಿದ್ದೀನಿ. ಒಂದು ಲೋಟ ಸಿಕ್ಕಿದೆ. ಇವಾಗ ಮತ್ತೆ ನಾನು ನಾವೇನು ಗಸಿನ ಇಟ್ಕೊಂಡಿದ್ದೀವಿ ಮತ್ತೆ ಅದನ್ನು ಹಾಕ್ಕೊಂಡು ಮತ್ತೆ ಒಂದು ಅರ್ಧ ಮುಕ್ಕಾಲು ಲೋಟದಷ್ಟು ನೀರನ್ನು ಹಾಕ್ಕೊಂಡು ಮತ್ತೆ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಈ ರೀತಿ ಒಂದು ಎರಡರಿಂದ ಮೂರು ಬಾರಿ ಮಾಡ್ಕೋಬೇಕು. ನಾನು ಒಂದು ಎರಡು ಸಲ ಮಾಡ್ಕೋತಿದ್ದೀನಿ ಇದನ್ನು. ಮತ್ತೆ ಇದನ್ನು ನಾವು ನೀಟಾಗಿ ಫಿಲ್ಟ್ರ್ ಮಾಡಿಕೊಂಡ್ರೆ ಆಗುತ್ತೆ, ನಮಗೆ ಒಂದೆರಡು ಮೂರು ಲೋಟ ಹಾಲು ಸಿಗುತ್ತೆ. ನೋಡಿ, ಈ ಥರ ಸ್ವಲ್ಪ ದೊಡ್ಡ ಜಾಲರಿ ತಗೊಂಡ್ರೆ ಬೇಗನೆ ಹಾಕ್ಬಿಡುತ್ತೆ. ಇದು ಸ್ವಲ್ಪ ಸ್ಮಾಲ್ ಸೈಜ್ ಆಗಿರೋದ್ರಿಂದ ಸ್ವಲ್ಪ ಡಿಲೇ ಆಗುತ್ತದೆ. ನೋಡಿ, ಈ ಥರ ಚೆನ್ನಾಗಿ ಇದನ್ನು ಫಿಲ್ಟ್ರ್ ಮಾಡ್ಕೊಬಿಡಿ. ನಾವೆಷ್ಟು ಫಿಲ್ಟ್ರ್ ಮಾಡ್ತೀವಿ ಅಷ್ಟು ನಮಗೆ ಹಾಲು ಸಿಗುತ್ತೆ. ನೋಡಿ, ಇವಾಗ ಕಂಪ್ಲೀಟಾಗಿ ನಾನು ಎಲ್ಲವನ್ನ ನೀಟಾಗಿ ಫಿಲ್ಟ್ರ್ ಮಾಡಿದ್ದಾಗಿದೆ. ಒಂದು ಎರಡರಿಂದ ಮೂರು ಲೋಟದಷ್ಟು ಹಾಲು ಸಿಕ್ಕಿದೆ ಇವಾಗ. ನೋಡಿ, ಇವಾಗ ಚೆನ್ನಾಗಿ ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ನಾನಿಲ್ಲಿ ಒಂದು ಮುಕ್ಕಾಲು ಬೌಲಷ್ಟು ಪುಡಿ ಬೆಲ್ಲನ ಹಾಕೋತಿದ್ದೀನಿ. ಅಚ್ಚು ಬೆಲ್ಲನೂ ಹಾಕೋಬೋದು, ಬಟ್ ಅದು ಕರಗೋದು ಲೇಟ್ ಆಗುತ್ತೆ. ಈ ಥರ ಪುಡಿ ಬೆಲ್ಲನ ಹಾಕೊಂಡ್ರೆ ನಮಗೆ ಬೇಗನೆ ಕರಗ್ಬಿಡುತ್ತೆ ಅನ್ನೋ ರೀಸನ್ ಅಷ್ಟೇ. ಅದು ಯಾವ್ದು ಬೇಕಿದ್ರೂ ನಾವು ಹಾಕೋಬೋದು. ಇದಕ್ಕೆ ಶುಗರ್ ಬೇಕಿದ್ರೂ ನಾವು ಹಾಕೋಬೋದು, ಬಟ್ ಶುಗರ್ ಹಾಕೋದ್ರಿಂದ ಅಷ್ಟು ಟೇಸ್ಟ್ ಇರೋದಿಲ್ಲ. ಇದಕ್ಕೆ ಬೆಲ್ಲನೇ ಪರ್ಫೆಕ್ಟ್ ಕಾಂಬಿನೇಷನ್ನು. ಹಾಗಾಗಿ ನಾನಿಲ್ಲಿ ಚೆನ್ನಾಗಿ ಬೆಲ್ಲವನ್ನು ಹಾಕಿ ಈ ರೀತಿ ಕೈ ಆಡಿಸಿದ್ರೆ ಒಂದು ನಿಮಿಷಗಳ ಕಾಲ ಬೆಲ್ಲ ಬೇಗನೆ ಕರಗ್ಬಿಡುತ್ತೆ ಚೆನ್ನಾಗಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ನಿಮಿಷ ಚೆನ್ನಾಗಿ.
ಈ ರೀತಿ ಮಿಕ್ಸ್ ಮಾಡಿದ ನಂತರ ನಮಗೆ ಫ್ರೆಶ್ ಆಗಿ ಹೆಲ್ದಿಯಾಗಿ ನಮಗೆ ಬೇಕಾಗಿರುವಂಥ ಹಾಲು, ರಾಗಿ ಹಾಲು ರೆಡಿ ಆಯಿತು. ನೋಡಿ, ಇಷ್ಟನ್ನೇ ತುಂಬ ಈಸಿಯಾಗಿ ಮಾಡ್ಕೋಬೋದು. ಇದು ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ಇದನ್ನು ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡಿ ಒಂದು ವಾರಗಳ ಕಾಲ ಇಟ್ಕೋಬೋದು. ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಲೋಟ ಕೊಟ್ಟರೆ, ಚಿಕ್ಕೋರಿಂದ ದೊಡ್ಡವ್ರ ತನಕನೂ ಕೊಟ್ಟರೆ ತುಂಬಾ ಹೆಲ್ತ್ಗೆ ಒಳ್ಳೆಯದು. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನೋಡಿ, ರೆಡಿ ಆಯಿತು ರಾಗಿ ಹಾಲು. ಇದ್ರ ಮಹತ್ವ ಕೆಲವರಿಗೆ ಗೊತ್ತೇ ಇರೋದಿಲ್ಲ, ಇನ್ನು ಕೆಲವರಂತೂ ಇದನ್ನು ಟೇಸ್ಟ್ ಮಾಡಿರೋದೇ ಇಲ್ಲ. ಸೊ ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ನನ್ನ ವಿಡಿಯೋನ ಯಾರು ನೋಡ್ತಾ ಇದ್ದೀರಾ ಅಂಥವ್ರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ರುಚಿಯೊಂದಿಗೆ ಆರೋಗ್ಯದಾಯಕವಾಗಿರುವಂತಹ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. Thank you, thanks for watching.